ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಕಂದರ ಚ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ಕಲ್
ಈ ಸಮಯ ಹೇಗ್ ಬಂದಿದೆಯಪ್ಪ ಅಂತ ಅಂದ್ರೆ ತುಂಬಾ ಆಶ್ಚರ್ಯಕರ ಆಗ್ತದೆ. ಹೇಗಿದೆ ಅಂತ ನೋಡಿ ಹೇಳ್ತೇನೆ. ಬಸವೋದಯದ ಸುಮುಹೂರ್ತಗಳಿಗೆ ಬಸವೋದಯದ ಸುಮುಹೂರ್ತಗಳಿಗೆ ನಾಳೆಯಿಂದ ನಾಡಿದ್ದು ಬಸವ ಜಯಂತಿಯನ್ನು ಆಚರಿಸ್ತಾ ಇದೀವಿ. ಹಾಗೆ ವಿಶ್ವಶಾಂತಿಯ ಮಹಾನ್ ಸಂತನಾದಂತಹ ಕ್ರೈ- ಯೇಸು ಕ್ರಿಸ್ತ ತಾನು ಹಸ್ತಗತನಾಗಿ ಪುನರುದಿಸಿದಂತಹ ಒಂದು ಮಾಸ. ನಾವೆಲ್ಲ ಗುಡ್ ಫ್ರೈಡೆಯನ್ನ ಲಾಸ್ಟ್ ಕಳೆದ ಒಂದು ಶುಕ್ರವಾರ ಆಚರಣೆಯನ್ನು ಮಾಡಿದ್ದೇವೆ. ತಾವೆಲ್ಲ ಕ್ಯಾಲೆಂಡರ್ ನೋಡಿರ್ಬೋದು. ಇವತ್ತಿನ ವಿಶೇಷ ಬಸವ ಬೌದ್ಧ ಧರ್ಮದ ವರ್ಷಾರಂಭ. ಹಾಗೇನೆ ಸಮಾನತೆಯ ಹರಿಕಾರರಾದಂತಹ ಶ್ರೀ ಬಾಬು ಜಗಜೀವನ್ ರಾಮ್ ಅವರು ಹುಟ್ಟಿದಂತಹ ಮಾಸವೂ ಹೌದು. ಹಾಗೆ ನಮ್ಮೆಲ್ಲರಿಗೂ ಭಾರತೀಯ ಭವ್ಯ ಸಂವಿಧಾನವನ್ನು ನೀಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟಿದಂತಹ ಮಾಸವೂ ಹೌದು. ಹಾಗೆ ಜಾನಪದ ಜಂಗಮ ಶ್ರೀಯುತ ಎಸ್ ಕೆ ಕರೀಂ ಖಾನ್ ಅವರ ಸ್ಮರಣಾರ್ಥ, ಅವರ ನೆನಪಿನಲ್ಲಿ, ಅವರ ವೇದಿಕೆಯಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ಒಂದು ಸಮಾಜ ಸೇವೆಗೆ ಸಮರ್ಪಿಸಿಕೊಂಡಂತಹ ಲಯನ್ಸ್ ಹಾಲ್ನಲ್ಲಿ ಸೇರ್ಕೊಂಡಿದ್ದೇವೆ. ದೂರದಿಂದ ಆಗಮಿಸಿರುವಂತಹ ಕವಿ ಮಿತ್ರರಿಗೆ ಭವಿಷ್ಯ ಸಕಲೇಶ್ಪುರದ ಬಗ್ಗೆ, ಪ್ರಾಕೃತಿಕ ಸೌಂದರ್ಯದ ಬಗ್ಗೆ ಮಾತ್ರ ಅರಿವಿದೆ. ಆದ್ರೆ ಇಲ್ಲಿನ ಸಾಮಾಜಿಕ ಅರಿವು ತಿಳ್ಕೋಬೇಕು ಅಂತ ಅಂದ್ರೆ, ಪ್ರಾಕೃತಿಕವಾಗಿ ಹೇಮಾವತಿ ಮತ್ತು ನಮ್ಮ ಮಲೆನಾಡಿನ ಬೆಟ್ಟಗುಡ್ಡಗಳು ಎಷ್ಟು ಆ, ಒಂದು ಚಿರಪರಿಚಿತವೋ, ಹಾಗೆ ಸಕಲೇಶ್ಪುರದಲ್ಲಿ ಹೇಮಾವತಿ ಮತ್ತು ಆ, ಬೆಟ್ಟಗುಡ್ಡಗಳಂತೆ ಚಿರಪರಿಚಿತ ಲಯನ್ ಸಂಸ್ಥೆ ಮತ್ತು ರೋಟರಿ ಸಂಸ್ಥೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಇಲ್ಲಿ ನಡೆಯುವಂತ ಯಾವುದೇ ಸಾಹಿತ್ಯ, ಸಾಂಸ್ಕೃತಿಕ, ಕಲಾ.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕಷ್ಟಪಟ್ಟು ಏರ್ಪಾಡು ಮಾಡಿರುವ ಸಭೆಯ ಉದ್ದೇಶವನ್ನ ಸಫಲಗೊಳಿಸುವಲ್ಲಿ ಪ್ರೇಕ್ಷಕರಾದ ತಮ್ಮ ಪಾತ್ರ ಮಹತ್ತರವಾದ. ಸ್ವಾಮೀಜಿಯವರ ದಿವ್ಯ ಸನ್ನಿಧಾನದಲ್ಲಿ ಏರ್ಪಾಡು ಮಾಡಿರುವ ಈ ಸಮಾರಂಭದಲ್ಲಿ ಮನದಾಳದ ಮಾತುಗಳನ್ನ ತಾವು ಆಸಕ್ತಿಯಿಂದ ಆಲಿಸ್ತೀರ ಅನ್ನೋ ಭರವಸೆ, ನಂಬಿಕೆ ಇದೆ. ಜಾತಿ ವಿನಾಶ ಮತ್ತೆ ವೈಮನಸ್ಯಗಳನ್ನ ಬಿಟ್ಟು ಜಗತ್ತು ಸಮೃದ್ಧವಾಗಿರ್ಬೇಕು, ಮನುಷ್ಯರು ಮನುಷ್ಯರಾಗಿರ್ಬೇಕು, ಮಧ್ಯೆ ಇರತಕ್ಕಂಥ ಭೇದ ಭಾವಗಳ ಗೋಡೆಯನ್ನ ಕೆಡವಬೇಕು ಅಂತ ಹೇಳಿದ ವ್ಯಕ್ತಿ ಸರ್ವಜ್ಞನ ಬಗ್ಗೆ ಪಿ ಎಚ್ ಡಿ ಮಾಡಿದವರು ಯಾರು ಇರ್ತೀರಿ? ಮಾತೃಭಾಷೆ ಉರ್ದು ಆಗಿದ್ರು ಸಂಶೋಧನೆ ನಡೆಸಿ ನಿರಂತರವಾಗಿ ಮೈಸೂರು ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಪಡೆದವರು ಡಾಕ್ಟರ್ ಎಂ ಅಕ್ಬರ್ ಅಲಿ. ನಾವೆಲ್ಲ ಕೈ ತಪ್ಪಾಳೆ ಸರ್ವಜ್ಞ. ಅವರಿಗೆ ಮೂರು ಮೂರಕ್ಕೆ ಮೂರು ಮೂರು ಇಪ್ಪತ್ತೈದರ ರಾತ್ರಿ ಕಳೆದ ತಿಂಗಳು ನೂರು ವರ್ಷ ಆಯಿತು. ಚುಟುಕು ಸಿರಿ ರತ್ನ ಹಾಲಪ್ಪಗೌಡ ಅವರು ಮೈಸೂರಿನಲ್ಲಿ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತಾರೆ ಅವರು ನೂರು ವರ್ಷ. ಅದೇ ಸಾಲಿನಲ್ಲಿ ಇನ್ನೊಬ್ರು ಇದ್ದಾರೆ, ನವಾಬ್ ಬೇಲೂರು ಅಂತ ಹೇಳಿ ಪಕ್ಕದಲ್ಲಿ ನವಾಬ್ ಬೇಲೂರು. ಹಿಂದೆ ಅವರು ಇದೆ ನವಾಬ್ ಬೇಲೂರು ಬೇಲೂರು ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅವರ ಸಾಹಿತ್ಯ ಕ್ಷೇತ್ರಕ್ಕೆ ಕಂಬೆಗಾಲಿ. ಇವತ್ತಿನ ದಿವಸ ವಿಮರ್ಶಾ ಕ್ಷೇತ್ರದಲ್ಲಿ ಅವರು ಅವ್ರ ಮಾತ್ರ ಅವ್ರ ಮಾತೃಭಾಷೆನೂ ಉರ್ದು. ಆದ್ರೆ ಕನ್ನಡದಲ್ಲಿ ಅವ್ರು ಮಾತನಾಡುವಾಗ ಹೌದಾ, ಇದು ಭಾಷೆ ಉರ್ದುನ ಅಂತ ಕೇಳುವಷ್ಟು ಅನುಮಾನ ಪಡುವಷ್ಟು ಮಟ್ಟಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ.
ಭಾಗವಹಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ನಮ್ಮ ಸಕಲೇಶಪುರದ ಅದ್ಭುತ ಪ್ರತಿಭೆ ವಿಶ್ವಾಸ್ ಡಿ ಗೌಡ ಇವರು ಈ ಪುಸ್ತಕ ಬಿಡುಗಡೆ ಅದುವರೆಗೆ ಬರುತ್ತೆ ಹಾಸನಕ್ಕೆ. ನೋಡಿ, ಅಷ್ಟು ದೂರದಿಂದ.
ಮಾಡ್ಕೊ ಒಂದು ನಿಮಿಷ.
ಸಾಕ್ಷಿ ಕೆ ಎಸ್ ಧನಿಯಾ ಬರ್ಲಿ, ಚಪ್ಪಾಳೆ ಬರ್ಲಿ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಕೂಡ ಈ.
ಹಾಗೆಯೇ ನಾಡಿನ ಎಲ್ಲೆಡೆ ಜಾನಪದ ಜಂಗಮ ಅಂತಕ್ಕಂತಹ ಹೆಸರನ್ನ ಪಡೆದುಕೊಂಡಿರ್ತಕ್ಕಂತಹ ಡಾಕ್ಟರ್ ಎಸ್ ಕೆ ಕರೀಂ ಖಾನ್ ಅವರು ಜನಿಸಿದಂತಹ, ನಡೆದಾಡಿರ್ತಕ್ಕಂತಹ ನೆಲದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಅವರ ವಂಶಸ್ಥರ ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಅಂದ್ರೆ ಅದಕ್ಕಿಂತ ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿಗೆ ಇನ್ನೇನ್ ತಾನೇ ಬೇಕಾಗಿತ್ತು.
ಒಂದು ವ್ಯಕ್ತಿ ಇರಬಹುದು, ವಸ್ತು ಇರಬಹುದು, ಸಂಘ ಸಂಸ್ಥೆಗಳಿರಬಹುದು, ಒಂದು ಘಟನೆ ಇರಬಹುದು, ಅವೆಲ್ಲವೂ ಕೂಡ ತನ್ನದೇ ಆದಂತಹ ಒಂದು ಮಾನ್ಯತೆ ಅಂತಕ್ಕಂತಹದ್ದಿರುತ್ತೆ, ಒಂದು ಗಟ್ಟಿ ತೀರಳು ಅಂತಕ್ಕಂತಹದ್ದಿರುತ್ತೆ. ವ್ಯಾಲ್ಯೂಸ್ ಹೆಚ್ಚಾಗುತ್ತೆ ಅಂತ ಅಂದ್ರೆ ಯಾವ ಸ್ಥಳದಲ್ಲಿ, ಯಾವ ವ್ಯಕ್ತಿಗೆ, ಯಾವ ಸಂಸ್ಥೆಯ ಮೂಲಕ ಏನ್ ಆಗ್ತಾ ಇದೆ, ಏನ್ ಘಟಿಸ್ತಾ ಇದೆ ಅಂತಕ್ಕಂತಹದ್ದು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ.
ಅವತ್ತು ಸಹ ಬಹಳ ಚೆನ್ನಾಗಿ ಪ್ರೋಗ್ರಾಮ್ ನಡೆದಿತ್ತು. ಅದೇ ರೀತಿಯಾಗಿ ಮತ್ತೆ ಒಂದು ಚುಟುಕು ಕವಿಗೋಷ್ಠಿ ಗೋಷ್ಠಿಯನ್ನ ಇವತ್ತು ಇಲ್ಲಿ ಮಾಡ್ಬೇಕು, ನೀವು ಬರ್ಲೇಬೇಕು ಅಂತ ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ನಮ್ಮ ಆಫೀಸಿಗೆ ಬಂದು ರಿಕ್ವೆಸ್ಟ್ ಮಾಡಿ ಹೋಗಿದ್ರು. ಸೊ ಈಗಿನ ಜನರೇಷನ್ ಅಲ್ಲಿ ತಮಗೂ ಎಲ್ಲ ಗೊತ್ತಿರೋ ಹಾಗೆ ಸಾಹಿತ್ಯದ ಅರಿವಾಗಿರ್ಬೋದು ಅಥವಾ ನಮ್ಮ ಕನ್ನಡ ಭಾಷೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರೆಬೇಕಂದ್ರೆ ಈ ತರದ ಕವಿಗೋಷ್ಠಿಗಳು ಹೆಚ್ಚಿನ ರೀತಿಯಲ್ಲಿ ನಡೀಬೇಕು ಅಂತದನ್ನ ನಮ್ಮ ಸಕಲೇಶಪುರದಲ್ಲಿ ಕಂಟಿನ್ಯೂಸ್ ಆಗಿ ಮಾಡಿಸ್ತಾ ಇದ್ದಾರೆ. ಸೊ ಹಂಗಾಗಿ ತಮ್ಮ ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತೀನಿ. ಹಾಗೆ ಏನು ಇವತ್ತು ಬಸವಶ್ರೀ ಪ್ರಶಸ್ತಿಯನ್ನು ಪಡೀತಾ ಇರುವಂತ ಎಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಹೆಚ್ಚಿನ ರೀತಿಯಲ್ಲಿ ಸೇರಿರುವಂತ ಎಲ್ಲ ಕವಿಗಳಿಗೂ ಸಹ ನನ್ನ ಕಡೆಯಿಂದ ಅವ್ರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತೀನಿ. ಆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ತರದನ್ನು ಮಾಡಬೇಕು, ನೀವು ನಮ್ಮ ಸಕಲೇಶಪುರದಲ್ಲಿ ಎಲ್ಲಾ ಮಕ್ಕಳ ಈಗಿನ ಜನರೇಷನ್ ಸಾಹಿತ್ಯದ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಶ್ರೀಮಂತರ ಗುರುತಿಗೆ ಬಣ್ಣ ಬಣ್ಣದ ವಿಸಿಟಿಂಗ್ ಕಾರ್ಡುಗಳು, ಶ್ರೀಮಂತರ ಗುರುತಿಗೆ ಬಣ್ಣ ಬಣ್ಣದ ವಿಸಿಟಿಂಗ್ ಕಾರ್ಡುಗಳು, ಬಡವರ ಗುರುತಿಗೆ ಒಂದೇ ಬಣ್ಣದ ರೇಷನ್ ಕಾರ್ಡುಗಳು ಅಂತ. ಹೌದಲ್ವಾ? ಎಷ್ಟು ಸುಂದರವಾಗಿದೆ ನೋಡಿ, ಕೇಳಲಿಕ್ಕೆ ಹಾಸ್ಯಾಸ್ಪದವಾಗಿದೆ. ಆದ್ರೆ ನಾವು ಮಧ್ಯಮ ವರ್ಗದವ್ರೆಲ್ಲರೂ ಏನಿದ್ದೀವಲ್ಲ, ತಿಂಗಳು ಒಂದನೇ ತಾರೀಕು ಎರಡನೇ ತಾರೀಕು ಬಂತು ಅಂದ್ರೆ ಹೋಗೋದಲ್ಲಿ ರೇಷನ್ ಅಂಗಡಿ ತಗೊಂಡು ಹೋಗೋದೇನೋ, ಅವರೆಲ್ಲರೂ ಅವ್ರ ಗುರುತನ್ನ ಬಣ್ಣ ಬಣ್ಣದ ಕಾರ್ಡುಗಳ ಮೂಲಕ ಸಮಾಜ ಕೊಡ್ತಿದ್ರೆ, ಇಲ್ಲಿ ನಾವು ಜೀವನ ನಿರ್ವಹಣೆಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ black and white ration card ತಗೊಂಡು ನಾವು ರೇಷನ್ ಅಂಗಡಿ ಹತ್ರ ಹೋಗ್ತಾ ಇದೀವಿ. ಅಂದ್ರೆ ಸಾಹಿತ್ಯ ಎಲ್ಲೂ ಇಲ್ಲ, ಪ್ರತಿನಿತ್ಯದ ಜೀವನದಲ್ಲಿ ಸಾಹಿತ್ಯ ಇದೆ. ಹೇಳ್ತಿದ್ರಲ್ಲ, ಪಿ ಎಚ್ ಡಿ ಮಾಡ್ಬೇಕು ಅಂತ ಏನಿಲ್ಲ, ನಿಮ್ಮ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸ್ಕೊಳ್ಳಿಕ್ಕೆ ಇರ್ತಕ್ಕಂಥ ಏಕೈಕ ಸಾಧನ ಯಾವುದು ಅಂದ್ರೆ ಅದು ಸಾಹಿತ್ಯ. ಬರವಣಿಗೆನಾರು ಮಾಡ್ಬೋದು, ಆ ಬರ್ದಿದ್ದನ್ನ ಹೇಳ್ಬೋದು. ನಿಮ್ಮ ಮನಸ್ಸಿನ ಭಾವನೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮಗೆ ಹಕ್ಕನ್ನು ಕೊಟ್ಕೊಂಡಿದ್ದಾರೆ, ನಾವು ಮಾತಾಡ್ಬೋದು ಮತ್ತು ಬರಿಬೋದು ಅಂತೇಳಿ. ಅದನ್ನ ಅರ್ಥೈಸ್ಕೊಂಡು ಜೀವನದಲ್ಲಿ ನಾವು ಕೂಡ ಅದನ್ನ ಅರ್ಥ ಮಾಡಿಕೊಂಡು ಮುನ್ನಡೆದಾಗ ನಿಮ್ಮ ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸಿ, ನಾವು ಸಿಟ್ಟು ಬಂದಾಗ ಕೂಗಾಡ್ತೀವಿ, ಅದನ್ನ ಯೋಚನೆ ಮಾಡಿಕೊಂಡು ಬರವಣಿಗೆ ತಂದ್ರೆ ಅದೇ ಸಾಹಿತ್ಯ ಆಗೋಗುತ್ತೆ. ಸರ್ವರಿಗೂ ಹಿತವನ್ನು ಕೂಡ ಅದು ಬಯಸುತ್ತೆ. ಆ ನಿಟ್ಟಿನಲ್ಲಿ ಇನ್ನೊಂದು ಬಹಳ ಇಷ್ಟ ಆಯ್ತು ನನಗೆ ಅವರ ಸಾಹಿತ್ಯದಲ್ಲಿ, ಬದುಕಿದ್ದವರ ಎದೆ ಮೇಲೆ ಜಾತಿ ಸಂಕೇತದ ಒಡವೆಗಳು. ಇವತ್ತು ನಾವೆಲ್ಲರೂ ಎಷ್ಟು ಸಂಕುಚಿತರಾಗ್ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ, ಎಲ್ಲ ಬ್ರ್ಯಾಂಡ್ ಲೆಕ್ಕದಲ್ಲಿ ನಾವು ಮನುಷ್ಯ ಜಾತಿಗಳನ್ನ ನಾವು ಒಗ್ಗೂಡಿಸ್ಕೊಂಡು ಬಂದ್ಬಿಟ್ಟಿದೀವಿ. ಅದನ್ನ ಕಿತ್ತೊಗಿತಕ್ಕಂಥ ಕೆಲಸವನ್ನ ಸಾಹಿತ್ಯ ಮಾಡ್ತದೆ. ಆ ನಿಟ್ಟಿನಲ್ಲಿ ಇದು ಬಹಳ ಇಷ್ಟ ಆಯ್ತು. ಬದುಕಿದ್ದವರ ಎದೆಯ ಮೇಲೆ ಜಾತಿ ಸಂಕೇತದ ಒಡವೆಗಳು, ಬದುಕಿದ್ದವರ ಎದೆಯ ಮೇಲೆ ಜಾತಿ ಸಂಕೇತದ ಒಡವೆಗಳು, ಸತ್ತವರ ಸಮಾಧಿ ಮೇಲೆ ಜಾತಿ ಸೂಚಕ ಫಲ ಫಲಕಗಳು ಅಂತ. ನೋಡಿ, ಅಲ್ಲೂ ಹಾಕ್ತಾರೆ, ನಾವು ಅಲ್ಲೂ ಬಿಡೋದಿಲ್ಲ. ಮನುಷ್ಯ ಹುಟ್ಟಿನಿಂದ ಮರಣ ಹೊಂದಿದ ಮೇಲೆ ಅವ್ರಿಗೊಂದು ಸ್ಮರಣಾರ್ಥಕ ಮಾಡಿದಾಗ ಅಲ್ಲೂ ಕೇಳ್ತೀವಲ್ಲ, ಎಲ್ಲರೂ ಒಂದೊಂದು ಅವಕ್ಕೂ ರುದ್ರಭೂಮಿಗಳು ಎಲ್ಲವೂ ಸೆಪರೇಟ್ ಅನ್ನ ಮಾಡ್ಕೊಂಡು ಬಂದಾಗ ಮನಸ್ಸುಗಳು ಹೇಗೆ ತಾನೇ ಒಂದಾಗ್ಲಿಕ್ಕೆ ಸಾಧ್ಯ ಇದೆ? ಹೌದಲ್ವಾ? ನಾವು ಸಮಾಜದ ಎಲ್ಲರನ್ನ ವಿಂಗಡಣೆ ಮಾಡ್ಕೊಂಡು ಬಂದಂತ ಸಂದರ್ಭಗಳಲ್ಲಿ ಮನಸ್ಸುಗಳನ್ನ ಸರಿಯಾಗಿ ಎಲ್ಲರೂ ಎಲ್ಲರೂ ಒಂದಾಗ ಮಂಕುತಿಮ್ಮ ಅಂತ ಹೇಳ್ತಾರೆ. ನಾವು ಎಲ್ಲರೂ ಒಂದಾಗ ಹೇಗೆ ಅಂತ ಕೇಳಿದ್ರೆ ಇಂತಹ ಕಾರ್ಯಕ್ರಮಗಳ ಮೂಲಕ ಮಾತ್ರ ಒಂದಾಗ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಮಲ್ಲೇಶ್ ಅವರು ಇಂತಹ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಲಿ.
ಅವರಿಗೆ ಆತ್ಮೀಯವಾದಂತಹ ನಾವು ಧನ್ಯವಾದಗಳನ್ನ ಸಮರ್ಪಿಸೋಣ. ಪ್ರಶಸ್ತಿಯನ್ನ ಪಡೆದುಕೊಂಡು ಕಾಯಕವೇ ಕೈಲಾಸ ಎಂಬ ಮಾತಿಗೆ ಶ್ರೇಷ್ಠತೆಯನ್ನ ಸಲ್ಲಿಸಿದ್ದಾರೆ. ಬರ್ಲಿ ಚಪ್ಪಾಳೆಯ ಗೌರವ ನಮನ. ಇವರಿಗೂ ಕೂಡ ಶಾಲು, ಏಲಕ್ಕಿಯ ಹಾರ ಮತ್ತು ಬಸವಶ್ರೀ ಪ್ರಶಸ್ತಿ ಬಸವಶ್ರೀ ಪ್ರಶಸ್ತಿಯ ಫಲಕವನ್ನ ನೀಡ್ತಾ ಒಂದು ಅದ್ಭುತವಾದಂತಹ ಹೊತ್ತಿಗೆಯನ್ನು ಕೊಡುವ ಮುಖೇನ ಈ ಕಾಯಕ ಹೀಗೆ ಮುಂದುವರಿಯಲಿ ಅಂತ ನಾನು ಕೂಡ ಅವರನ್ನ ಕೇಳ್ಕೊಳ್ತೇನೆ. ಏಲಕ್ಕಿ ಹಾರ ಹಾಗೂ ಶಾಲು ಮತ್ತು ಅವರಿಗೂ ಕೂಡ ಬಸವಶ್ರೀ ಪ್ರಶಸ್ತಿ ಒಂದು ಅದ್ಭುತವಾದಂತಹ ಫಲಕ ನೀಡಿ ಗೌರವಿಸಲಾಗ್ತಾ ಇದೆ. ಮ್ಯಾಮ್, ನಿಮ್ಮ ಈ ಸಲಹೆ ಮಾರ್ಗದರ್ಶನ ಹೀಗೆ ಮುಂದುವರಿಯಲಿ ಅಂತ ಚುಟುಕು ಸಾಹಿತ್ಯ ಪರಿಷತ್ತಿನ ಪರವಾಗಿ ನಾನು ಎಲ್ಲ ವಿಷಯಗಳು ಕೂಡ ಪ್ರಸ್ತುತಗೊಳ್ಳುತ್ತವೆ ಮತ್ತು ಪ್ರಚಾರಗೊಳ್ಳುತ್ತವೆ. ಆ ಹಿನ್ನೆಲೆಯಲ್ಲಿ ಇವತ್ತು ತೌಸೀಫ್ ಅವರು ಈ ಒಂದು ಬಸವಶ್ರೀ ಪ್ರಶಸ್ತಿಗೆ ಅವರ ಅತ್ಯುತ್ತಮ ಕೈಂಕರ್ಯಕ್ಕಾಗಿ ಪಡೀತಾ ಇದ್ದಾರೆ. ನಮ್ಮ ತಾಲೂಕು ಚುಟುಕು ಸಾಹಿತ್ಯದ ಘಟಕದ ಪರವಾಗಿ ಅವರಿಗೆ ಬಸವಶ್ರೀ ಪ್ರಶಸ್ತಿ ಲಭಿಸ್ತಿದೆ. ನಾವು ಕೂಡ ಚಪ್ಪಾಳೆ ಮೂಲಕ ಅವರಿಗೆ ಕಾಯಕಕ್ಕೆ ಮೊದಲು ಹಾಜರಾದರು ಅವರು. ಯಾಕಂದ್ರೆ ಪತ್ರಿಕಾ ಮಾಧ್ಯಮದಲ್ಲಿ ಇರೋದ್ರಿಂದ ನಾನು ಗಮನಿಸಿದೆ, ಆ, ಇಲ್ಲಿ ಸ್ವಾಮೀಜಿಯವರು ಮಾತಾಡುವಾಗ ವಿಡಿಯೋ ಮಾಡಿದ್ರು. ಅದನ್ನೇ ಹೇಳುದು ಕಾಯಕವೇ ಕೈಲಾಸ ಅಂತ. ಮತ್ತೆ ಪರಮೇಶ್ವರ್ ಯಾವುದೇ ಪ್ರಶಸ್ತಿ ಪುರಸ್ಕಾರಕ್ಕೆ ಹೆಚ್ಚು ಅವರು ಮಾನ್ಯತೆ ಕೊಡೋದೇ ಇಲ್ಲ. ಅದರ ದೊಡ್ಡ ಗುಣ. ದೊಡ್ಡ ಚಪ್ಪಾಳೆ ಬರ್ಬೇಕು. ಯಾಕಂದ್ರೆ ನಾನಿದು ಅಂತರಾಳದಿಂದ ಹೇಳ್ತಾ ಇರೋದು. ಇವತ್ತು ನಿಜವಾಗಿಯೂ ಬಸವಶ್ರೀ ಪ್ರಶಸ್ತಿ ಅನ್ನೋದಕ್ಕೆ ಅವರು ಬಂದಿದ್ದಾರೆ. ಯಾಕಂದ್ರೆ ಬಸವಣ್ಣನ ಸಂಸ್ಕೃತಿ ಅಂದ್ರೆ ನಮ್ಮ ನಾಡಿನ ಶ್ರೇಷ್ಠ ಸಂಸ್ಕೃತಿ. ಜಾನಕಿರ ಪರಮೇಶ್ವರ, ನಿಮಗೆ ವೈಯಕ್ತಿಕವಾಗಿ ನಾನು ಕೂಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಮೈಸೂರು ಪೇಟ, ಶಾಲು, ಏಲಕ್ಕಿ ಹಾರ ಮತ್ತು ಬಸವಶ್ರೀ ಪ್ರಶಸ್ತಿಯ ಒಂದು ಫಲಕ, ಫಲಪುಷ್ಪ ತಾಂಬೂಲಗಳನ್ನು ಕೊಟ್ಟು ಅವರನ್ನು ಅಭಿನಂದಿಸಬೇಕು ಅಂತ ವಿನಂತಿಸ್ತೇನೆ. ನಮ್ಮ ಸ್ವಾಮೀಜಿಯವರು ಕೂಡ ಅವರನ್ನ ಹಾರೈಸ್ತಿದ್ದಾರೆ. ಇದೊಂದು ಒಂದು ಸುಂದರ ಕ್ಷಣ ಅಂತ ನಾನು ಹೇಳಬಯಸ್ತೇನೆ. ಬನ್ನಿ, ನಮ್ಮ ತಾಲೂಕಿನ ಅತ್ಯುತ್ತಮ ಕಲಾಕ್ಷೇತ್ರ ಪ್ರತಿಭೆ ಶ್ರೀ ಪರಮೇಶ್ ಜಾನಕೆರೆ, ನಾವು ಪಂಪ ಪರಮೇಶ್ ಅಂತ ಕರಿತೇವೆ. ಅವರು ನಮ್ಮೂರಿನ ಮಗ ಇದ್ದಾರೆ. ಒಂದು ಫಲಕ, ಫಲಪುಷ್ಪ ತಾಂಬೂಲಗಳನ್ನು ಕೊಟ್ಟು ಅಭಿನಂದಿಸಬೇಕು ಅಂತ ಹೇಳಿ ವಿನಂತಿಸ್ತೇನೆ. ಈ ಎ ಸಿ ಮ್ಯಾಮ್ ಮತ್ತೆ ಮಹಾಸ್ವಾಮಿಗಳು ಹಾಗೂ ಜಿಲ್ಲಾ ನಮನಗಳು. ಶಾಲು, ಮಣಿಮಾಲೆ, ಬಸವಶ್ರೀ ಪ್ರಶಸ್ತಿ ಫಲಕ ಹಾಗೂ ಒಂದು ಅದ್ಭುತವಾದ ಹೊತ್ತಿಗೆ ಈ ಒಂದು ಪ್ರಶಸ್ತಿಗೆ ಲಭಿಸ್ತಾ ಇದೆ. ಈ ಒಂದು ಅದ್ಭುತ ಕ್ಷಣಗಳಿಗೆ ನಾವು ಮತ್ತೊಮ್ಮೆ ಎಲ್ಲರೂ ಕೂಡ ನೋಡಿರ್ಬೋದು, ನಮ್ಮ ತಾಲೂಕು, ನಮ್ಮ ಬಿರಡಹಳ್ಳಿ ಗ್ರಾಮ ಅಂದ್ರೆ ಹೆಮ್ಮೆ ಪಡುವಂಗೆ ಮಾಡಿರೋದು ನಮ್ಮ P D O sir Girish sir. ಯಾಕಂದ್ರೆ ಮೋದಿಯಿಂದ ಪುರಸ್ಕಾರ ಪಡ್ಕೊಂಡಿದ್ದಾರೆ. ಇದು ಎಷ್ಟು ಹೆಗ್ಗಳಿಕೆ ನಿಜವಾಗ. ಆ ವಿಡಿಯೋವನ್ನ ನಾನು ಕೂಡ ನೋಡಿದೆ. ಇಡೀ ದೇಶದಲ್ಲಿ ಮೂರು ಗ್ರಾಮ ಪಂಚಾಯತಿ ಮಾತ್ರ ತಗೊಂಡಿರೋದು, ಅದರಲ್ಲಿ ಕರ್ನಾಟಕದ ಗ್ರಾಮ ಪಂಚಾಯತಿ ಅದು ಸಕಲೇಶಪುರ ತಾಲೂಕು, ಇದು ಬಿರಡಹಳ್ಳಿ ಅನ್ನೋದೊಂದು ಹೆಮ್ಮೆಯ ವಿಷಯ. ಮತ್ತೆ ಗಿರೀಶ್ ಸರ್ ಅಷ್ಟೇ ತುಂಬಾ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವಂತಹ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಯಾಕಂದ್ರೆ ನಾನು ಈಗ ಎಪ್ಪತ್ ನೋಡಿ, ಇಲ್ಲಿ ಸೇವೆ ಅಂದಾಗ ನಾವು ಕೇವಲ ಯಾವ್ದಾವ್ದೋ ರೀತಿ ಅಂತ ತಿಳ್ಕೊಳ್ಬಾರ್ದು. ನೋಡಿ, ಇದು ಕೂಡ ನಿಜವಾಗಿ ಮಲ್ಲೇಶ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಒಬ್ಬ ರೋಗಿಯನ್ನ ವೈದ್ಯ ಪರೀಕ್ಷೆ ಮಾಡ್ಬೋದು, ಆದ್ರೆ ಅವರಿಗೆ ಆರೈಕೆ ಮಾಡೋದು, ಅವರ ಬಗ್ಗೆ ಕಾಳಜಿ ವಹಿಸುವುದು ಶುಶ್ರೂಷಕಿಯರು. ಹಾಗಾಗಿ ಇವತ್ತಿನ ಈ ಶ್ರೀಮತಿ ತಾಸಿನ ಅವರು ಅತ್ಯುತ್ತಮ ಶುಶ್ರೂಷ ಶುಶ್ರೂಷಕಿ ಎಂಬ ಬಿರುದಿಗೆ ಅವರು ಭಾಜನರಾಗಿದ್ದಾರೆ. ಬರ್ಲಿ, ಚಪ್ಪಾಳೆ ಬರ್ಲಿ. ಆಗ್ತಾ ಇದೆ. ಕರ್ಮಕ್ಕೆ ಬಲವುಂಟು, ಮನಸ್ಸಿಟ್ಟು ಕೆಲಸ ಮಾಡು, ನಿನಗೆ ಕೊಟ್ಟಿರುವ ಕಣ್ಣುಗಳ ಉಪಯೋಗಿಸಿ ಎಂಬ ಯೋಗಿಯ ಮಾತು ಇವತ್ತು ಬಸವಶ್ರೀ ಪುರಸ್ಕೃತರಿಗೆ ಸಲ್ತದೆ. ಒಮ್ಮೆ ಚಪ್ಪಾಳೆಯ ಅಂತ ಆಶಿಸ್ತಾ ಅವರಿಗೆ ಶಾಲು, ಮಣಿಮಾಲೆ ಮತ್ತು ನೆನಪಿನ ಸ್ಮರಣಿಕೆಯನ್ನ ಕೊಟ್ಟು ಅಭಿನಂದಿಸಬೇಕು ಅಂತ ವಿನಂತಿಸ್ತೇನೆ. ಒಂದು ಹೊತ್ತಿಗೆ
ಬನ್ನಿ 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 ಸರ್, ಕೊಡಿ ಕೊಡಿ.
ಒಂದು ಅತ್ಯುತ್ತಮವಾದಂತಹ ಎಸ್ ಕೆ ಕರೀಂ ಖಾನ್ ಅವರ ಒಂದು ಹೊತ್ತಿಗೆಯನ್ನ ಕೊಡ್ತಾ ಇದ್ದಾರೆ. ಬರ್ಲಿ, ಚಪ್ಪಾಳೆ ಬರ್ಲಿ. ಡಾಕ್ಟರ್ ಶ್ರುತಿ, ಉಪವಿಭಾಗಾಧಿಕಾರಿಗಳಿಗೆ.
ಕೃಷಿ ಕೃಷಿ ಹಿಂದೆ ಬಿದ್ದವರು ಯಾವತ್ತೂ ಮುಳುಗೋಗಲ್ಲ ಅನ್ನೋದಕ್ಕೆ ಉದಾಹರಣೆ ನಾನೇ. ಇವತ್ತು ಹಾಲು ನಾನು ಹೈನುಗಾರಿಕೆ ಮಾಡ್ತೀನಿ. ದಿನಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಲೀಟರ್ ಹಾಲು ಹಾಕ್ತೀನಿ ಡೈಲಿ. ಅಲ್ಲಿಂದ ಮತ್ತೆ ಪುನಃ ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಅದು ಸರಿಯಾಗಿಲ್ಲ ಅಂದ್ರೆ ಕೆರೆ ಮುಚ್ಚಾಕಿ ಇದೆಲ್ಲ ಮಾಡ್ಕೊಂಡು ನಮ್ದು ಸೋಲಾರ್ ಬಿಸ್ನೆಸ್ ಇದೆ. ಆ ಕೆಲಸ ಮಾಡ್ಕೊಂಡು ಒಂದು ಒಂದು ರೀತಿಲಿ ಯಾಕೆಂದ್ರೆ ನಾನು ಸಮಗ್ರವಾಗಿ ನಾನು ಚೆನ್ನಾಗಿದ್ದಕ್ಕೆ ಚೆನ್ನಾಗಿದ್ದೀನಿ. ಕೃಷಿ ಅಂತ ಹೇಳಿ ಯಾರು ಅಲುಗಾಡಬೇಡಿ, ಕೃಷಿಲಿ ಮುಂದೆ ಬರ್ಬೋದು. ಇವತ್ತು ನನಗೆ ಈ ಬಸವ ಪ್ರಶಸ್ತಿ ಸಿಕ್ಕಿದೆ ಅಂದ್ರೆ ನಾನು ಮಾಡಿದಂತ ಭೂಮಿಗೆ ಮಾಡಿದಂತ ಕಾಯಕ, ನಾನು ಮಾಡಿದಂತ ಕೆಲಸ, ನನ್ನ ನಾನು ನನ್ನ ಸಂಬಂಧಿಕರ ತಂದೆ ತಾಯಿಯೆಲ್ಲ ಕರ್ಕೊಂಡಿರ್ಬೋದು ಅಂತ ಮನಸ್ಸು ನೋವಿದೆ. ಆದ್ರೆ ಈ ಪ್ರಶಸ್ತಿಗಳು ಸಿಕ್ಕಿದಾಗ ಪ್ರತಿಯೊಂದೆಲ್ಲ ಕೃಷಿ ಮಾಡಿದಾಗ ಮುಂದೆ ನೋಡಿದಾಗ.
ನಮ್ಮ ಲೋಕೇಶ್ ಸರ್ ಅವರು ನನಗೆ ವೇದಿಕೆ ಬುಕ್ ಮಾಡಿ ಇವತ್ತು ಆ, ಬಸವ ಪ್ರಶಸ್ತಿಗೆ ಇದು ಮಾಡಿದ್ದಾರೆ. ಅವರಿಗೆ, ಮಲ್ಲೇಶ್ ಸರ್ ಅವರಿಗೆ, ನಮ್ಮ ಪರಮ ಪೂಜ್ಯರಿಗೆ, ಎಲ್ಲರಿಗೂ ಕೈ ಮುಗಿದು ಅಭಿನಂದಿಸಿ ಒಂದು ಎರಡು ಮಾತುಗಳನ್ನು.
ಪ್ರಬಂಧ ಸ್ಪರ್ಧೆ ಬಂದಾಗ ಅವರಿಗೆ ಭಾಗವಹಿಸುವಲ್ಲಿ ಅವರಿಗೆ ಬೆಂಬಲವಾಗಿ ನಿಂತು ಅವರಿಗೆ ಮಾರ್ಗದರ್ಶನ ಕೊಟ್ಟಿರ್ತಾರೆ. ಹಾಗಾಗಿ ಶಿಕ್ಷಕರಿಗೆ ಮತ್ತು ಅವರ ಪಾಲಕರಿಗೆ, ಯಾಕಂದ್ರೆ ಇವತ್ತು ತಂದೆ ತಾಯಿ ಮಕ್ಕಳನ್ನ ಹೇಳಿ ಸನ್ಮಾನ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮೈಸೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ಚುಟುಕು ಸಾಹಿತ್ಯ ಪರಿಷತ್ ಶ್ರೀಮತಿ ರತ್ನ ಹಾಲಪ್ಪಗೌಡ ಮೇಡಮ್ ಇವರಿಗೆ ಈ ಸಮಯದಲ್ಲಿ ಒಂದು ಕಿರುಗೌರವವನ್ನು ನೀಡ್ತಾ ಇದ್ದೇವೆ.